ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಿಮಗೆ ಈ ಧನುರ್ಮಾಸದಲ್ಲಿ ಮಾಡ್ಕೊಳ್ಬೇಕಾದಂಥ ಒಂದು ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ಈ ಧನುರ್ಮಾಸದ ದಿನಗಳು ವಿಶೇಷವಾಗಿ ಶಿವನಿಗೆ ಮತ್ತು ಶನಿದೇವನಿಗೆ ಸಂಬಂಧಪಟ್ಟಂಥ, ವಿಷ್ಣುವಿಗೆ ಸಂಬಂಧಪಟ್ಟಂಥ ಪುಟ್ಟ ಪುಟ್ಟ ತಂತ್ರಗಳನ್ನು ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮಲ್ಲಿರೋಂತಹ ಎಷ್ಟೋ ಜೀವನದ ಜಂಜಾಟದ ಸಮಸ್ಯೆಗಳಿಗೆ ಅದರಿಂದ ನಾವು ಮುಕ್ತಿ ಪಡಿಬೋದು. ಅದೇ ರೀತಿ ಸಾಡೆ ಸಾತಿ ಕಾಟದಿಂದ ಕಾಡ್ತಾ ಇದ್ದರೆ, ಅಂದರೆ ಶನಿಯ ಪ್ರಭಾವದಿಂದ ನಮ್ಮ ಮನೆಯಲ್ಲಿ ಆರೋಗ್ಯದಲ್ಲಿ ಏರುಪೇರಾಗಿರ್ಬೋದು ಅಥವಾ ಜೀವನದ ಸಮಸ್ಯೆಗಳಲ್ಲಿ ನರಳ್ತಾ ಇದ್ದರೆ, ಸಾಡೆ ಸಾತಿ ಸಮಸ್ಯೆಗಳಿಂದ ಮನೆಯಲ್ಲಿ ಶುಭ ಕಾರ್ಯಗಳು ಆಗ್ತಾ ಇಲ್ಲ ಅಂತಂದರೆ, ದೇಹದಲ್ಲಿ ನಾನಾ ರೀತಿಯ ರೋಗಗಳು ಬಾಧಿಸ್ತಾ ಇದೆ ಮತ್ತು ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಆಗ್ತಾ ಇಲ್ಲ ಕೆಲಸ ಕಾರ್ಯಗಳು ಅಂತ ಬಯಸ್ತಾ ಇರೋವಂಥವ್ರು, ಮಾಟ ಮಂತ್ರದ ಪ್ರಯೋಗಗಳೆಲ್ಲ ಆಗ್ತಾ ಇದೆ ಅಂತ ಒದ್ದಾಡ್ತಾ ಇರೋರು, ಅದರಲ್ಲೂ ಈ ಸಮಯದಲ್ಲಿ ಸಾಡೆ ಸಾತಿ ಅನ್ನೋದು ತುಂಬ ಕಾಡ್ತಾ ಇದೆ. ಅಂದರೆ ಪಂಚಮ ಶನಿ ಇರ್ಬೋದು, ಸಾಡೆ ಸಾತಿಯ ಶನಿಯ ಸಮಸ್ಯೆಗಳಿಂದ ಬರ್ತಾ ಇರುವಂತಹ ದೋಷಗಳೆಲ್ಲ ನಿಮಗೆ ಇದೆ ಅಂತ ಅನಿಸಿದ್ರೆ ಅಂಥವ್ರು ಯಾರೇ ಆಗಿರ್ಬೋದು, ನಮಗೆ ನಮ್ಮ ಜೀವನ ಚೆನ್ನಾಗಿರಬೇಕು, ಆರೋಗ್ಯ ಚೆನ್ನಾಗಿರಬೇಕು, ಅಥವಾ ನಮ್ಮ ನಾವು ಮಾಡ್ತಿರೋಂಥ ಕೆಲಸ ಕಾರ್ಯಗಳೆಲ್ಲ ಪ್ರಗತಿ ಹೊಂದಬೇಕು ಅಂತ ಬಯಸುವಂಥವ್ರು ಈ ಧನುರ್ಮಾಸದ ಕಾಲ ಮುಗಿಯೋದ್ರೊಳಗಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಇದೊಂದು ಪುಟ್ಟ ತಂತ್ರನ ಮಾಡ್ಕೊಬೇಕಾಗುತ್ತೆ. ಅದು ಏನಪ್ಪ ಅಂತ ಅಂದರೆ, ನೋಡಿ, ನಮ್ಮ ದೇಹದಲ್ಲಿ ಇರುವಂತಹ ಯಾವುದೋ ಒಂದು ಋಣಾತ್ಮಕ ಬಾಧೆಗಳಿರ್ಬೋದು, ಶಾಪದ ದೋಷಗಳಿರ್ಬೋದು, ಅಥವಾ ಕಣ್ಣು ದೃಷ್ಟಿ ದೋಷಗಳಿರ್ಬೋದು, ಸಾಡೆ ಸಾತಿಯ ಸಮಸ್ಯೆಗಳಿರ್ಬೋದು, ಅಂಥ ಸಮಸ್ಯೆಗಳೆಲ್ಲ ಹೋಗ್ಬೇಕು ಅಂತ ಬಯಸೋವಂಥವ್ರು ಒಂದು ಕಾಲು ಕೆ ಜಿಯಷ್ಟು ಅಥವಾ ಒಂದು ಅರ್ಧ ಕೆ ಜಿಯಷ್ಟು ಇದ್ದಲನ್ನ ನೀವು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ನೀವು ಕಲ್ಲಿದ್ದಲು ಅಂತ ಕೇಳಿ ಖಂಡಿತವಾಗ್ಲೂ ಕೊಡ್ತಾರೆ, ಅಥವಾ ಇದ್ದಿಲು ಅಂತ ಕೇಳಿದ್ರೆ ಕೊಡ್ತಾರೆ. ಅದನ್ನು ನೀವು ತಗೊಂಬಂದು ನೀವು ನಾಳೆ ದಿನ, ಅದರಲ್ಲೂ ವಿಶೇಷವಾಗಿ ಇನ್ನು ಶನಿವಾರ ಅಂದರೆ ಇವತ್ತು ಗುರುವಾರ, ನಾಳೆ ಶುಕ್ರವಾರ. ಶುಕ್ರವಾರ ನೀವು ಖರೀದಿ ಮಾಡಿ ತಂದು ಮನೆಯಲ್ಲಿ ಇಟ್ಕೊಂಡು ನೀವು ಶನಿವಾರದ ಬೆಳಗಿನ ಜಾವ ಇದನ್ನು ಮಾಡಬೇಕಾಗುತ್ತೆ. ಏನು ಮಾಡಬೇಕು ಅಂತಂದರೆ, ಶುಕ್ರವಾರ ದಿನ ನೀವು ತಂದಂಥ ಕಲ್ಲಿದ್ದಲನ್ನು ನೀವು ದೀಪ ಹಚ್ಚಿದ ನಂತರ, ಅಂದರೆ ಮನೆಯಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿದ ನಂತರ ಒಂದು ಕಪ್ಪು ಬಟ್ಟೆನ ನೀವು, ಒಂದು ಕಪ್ಪು ಬ್ಲೌಸ್ ಪೀಸ್ನ ನೀವು ತಗೋಬೇಕಾಗುತ್ತೆ. ಆ ಕಪ್ಪು ಬ್ಲೌಸ್ ಪೀಸ್ ಒಳಗಡೆ ನೀವು ಒಂದು ಅರ್ಧ ಕೆ ಜಿಯಷ್ಟು ಅಥವಾ ಒಂದು ಕಾಲು ಕೆ ಜಿಯಷ್ಟು ಕಪ್ಪು ಕಲ್ಲಿದ್ದಲನ್ನು ನೀವು ತಗೊಂಡು ನಿಮಗೆ ನೀವೇ ದೃಷ್ಟಿನ ತಕ್ಕೊಬೇಕಾಗುತ್ತೆ. ಅಂದರೆ ತಲೆಯಿಂದ ಪಾದದವರೆಗೆ ನೀವು ನಿಮಗೆ ನೀವು ದೃಷ್ಟಿನ ತಕ್ಕೊಂಡು ನಿಮಗೆ ಯಾವ ರೀತಿ ಸಮಸ್ಯೆ ಆಗ್ತಿದೆ, ಗ್ರಹಗತಿಗಳ ಸಮಸ್ಯೆಗಳಾಗ್ತಿದೆಯಾ, ಶಾಪದ ಸಮಸ್ಯೆಗಳಾಗ್ತಿದೆಯಾ ಅಂತ ನಿಮಗೆ ಅನ್ನಿಸ್ತಾ ಇದೆಯಾ, ಮಾಟ ಮಂತ್ರದ ಪ್ರಯೋಗ ನನ್ನ ಮೇಲೆ ಆಗಿದೆ ಅಂತ ನಿಮಗೆ ಅನ್ನಿಸ್ತಾ ಇದ್ದರೆ, ಅಥವಾ ನಮಗೆ ತುಂಬಾ ಕಷ್ಟ ಆಗ್ತಿದೆ, ಜೀವನದಲ್ಲಿ ಏಳಿಗೆನೇ ಆಗ್ತಾ ಇಲ್ಲ, ಆರೋಗ್ಯದ ಸಮಸ್ಯೆಗಳು ತುಂಬ ಕಾಡ್ತಾ ಇದೆ ಅಂತ ನಿಮಗೆ ಅನ್ನಿಸ್ತಾ ಇರುವಂಥವ್ರು ಆ ಕಪ್ಪು ಬಟ್ಟೆಯಲ್ಲಿ ಆ ಇದ್ದಿಲನ್ನ ನೀವು ಹಾಕ್ಬಿಟ್ಟು ಅದನ್ನು ನೀವು ಏನು ಮಾಡಬೇಕು ಅಂದರೆ ದೃಷ್ಟಿನ ತಕ್ಕೊಬೇಕಾಗುತ್ತೆ. ತಲೆಯಿಂದ ಪಾದದವರೆಗೆ ನೀವು ದೃಷ್ಟಿನ ತಕ್ಕೊಂಡು ನೀವು ನಿಮ್ಮ ಮನೆಯ ಸುತ್ತಮುತ್ತ ಇರುವಂತಹ ಆ ಕ ಇವಾಗ ದೃಷ್ಟಿ ತಕ್ಕೊಂಡಿರ್ತೀರಲ್ಲ, ಅದನ್ನು ನೀವು ಕಪ್ಪು ಬ್ಲೌಸ್ ಪೀಸ್ ಒಳಗಡೆನೇ ಆ ಕಲ್ಲಿದ್ದಲನ್ನು ನೀವು ಹಾಕೊಬೇಕಾಗುತ್ತೆ. ಅದರ ಜೊತೆಗೆ ನೀವು ಸ್ವಲ್ಪ ಒಂದೆರಡು ಮೂರು ಅಥವಾ ಒಂದು ಒಂಬತ್ತು ಹಿಡಿಯೋಷ್ಟು ಕಪ್ಪು ಎಳ್ಳನ್ನು ಸಹ ನೀವು ಅದ್ರ ಒಳಗಡೆ ನೀವು ಹಾಕ್ಬಿಟ್ಟು ಅದನ್ನು ಎರಡನ್ನೂ ನೀವು ದೃಷ್ಟಿನ ತೆಗೆದುಬಿಟ್ಟು ಅದನ್ನು ನೀವು ರಾತ್ರಿಯೆಲ್ಲ ನೀವು ಮಲಗಿರ್ತೀರಲ್ಲ, ಮಲಗಿರೋವಂಥ ದಿಂಬಿನ ಕೆಳಗಡೆ ನೀವು ಅದನ್ನು ಹಾಕ್ಕೊಂಡು ಮಲ್ಕೊಂಡಿರಬೇಕು. ಆವಾಗ ನಿಮ್ಮ ದೇಹದಲ್ಲಿರೋವಂಥ ನೆಗೆಟಿವಿಟಿ ಅಂದರೆ ಯಾರೋ ಕಣ್ಣು ದೃಷ್ಟಿಯಿಂದ ನಿಮಗೆ ಏಳಿಗೆ ಆಗ್ತಲೇ ಇರ್ಬೋದು, ಅಥವಾ ಗ್ರಹ ಬಾಧೆಗಳಿಂದ ನಿಮಗೆ ಸಮಸ್ಯೆಗಳಾಗ್ತಾ ಇರ್ಬೋದು, ಅಥವಾ ನಿಮ್ಮ ಮನೆಯ ಪರಿಸರದಿಂದ ನಿಮಗೆ ಕಷ್ಟ ಬರ್ತಾ ಇರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಯಾವುದ್ರಲ್ಲೂ ನೆಮ್ಮದಿ ಇಲ್ಲ, ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಇರೋಕ್ಕಾಗ್ತಿಲ್ಲ, ಮಕ್ಕಳ ಜೊತೆ ಸಂತೋಷವಾಗಿರೋಕ್ಕಾಗ್ತಿಲ್ಲ, ಉದ್ಯೋಗದಲ್ಲಿ ಪ್ರಗತಿ ಆಗ್ತಿಲ್ಲ, ಯಾವುದೇ ಒಂದು ಕೆಲಸ ನಮಗೆ ಯಶಸ್ಸಾಗ್ತಾ ಇಲ್ಲ, ತುಂಬ ಸೋತೋಗ್ಬಿಟ್ಟಿದ್ದೀವಿ ಅಂತೆಲ್ಲ ಬಯಸೋವಂಥವ್ರು ಅದನ್ನು ನೀವು ಇದ್ದಿಲನ್ನ ದೃಷ್ಟಿ ತೆಗೆದು ಅದನ್ನು ನೀವು ನಿಮ್ಮ ದಿಂಬಡೆ ನೀವು ಮಲಗುವಾಗ ದಿಂಬಿನ ಹಡೆ ನೀವು ಇಟ್ಕೊಂಡು ಬೆಳಗಿನ ಜಾವ ನೀವು ಅದನ್ನು ಮತ್ತೊಂದು ಸರಿ ನೀವು ನಿಮಗೆ ನೀವು ದೃಷ್ಟಿ ತಗೊಂಡು ಮನೆಗೆಲ್ಲ ದೃಷ್ಟಿ ತೆಗೆದ್ಬಿಟ್ಟು ಅದನ್ನು ತಗೊಂಡೋಗಿ ನೀವು ಯಾವುದಾದರೂ ಹರಿಯುವಂಥ ನದಿಗೆ ಖಂಡಿತವಾಗ್ಲೂ ಬಿಡಬೇಕು, ಅಥವಾ ಕೆರೆಗೆ ಬಿಡ್ಬೋದು. ಅಂದರೆ ಕಲ್ಯಾಣಿಗಳಿಗೆಲ್ಲ ಬಿಡೋಕೆ ಹೋಗ್ಬೇಡಿ, ಅಲ್ಲಿ ಪೂಜಾ ಸ್ಥಳಗಳಿರುತ್ತೆ. ವಿಶೇಷವಾಗಿ ಯಾವುದಾದ್ರೂ ಹರಿಯುವಂಥ ಸಮುದ್ರದ ತೀರಕ್ಕೆ ಹೋಗಿ ಬಿಡೋವಂಥದ್ದು, ನದಿಗಳಿಗೆ ಬಿಡೋವಂಥದ್ದು, ಕೆರೆಗಳಿಗೆ ಬಿಡೋವಂಥದ್ದು, ಅಥವಾ ಕುಂಟೆಗಳಂತಾರಲ್ಲ ಆ ಹರಿಯುವಂಥ ತೊರೆ ಬಾವಿಗಳಂತ ಅಂತಾರಲ್ಲ, ಆ ಅಂಥ ಜರಿಗಳಲ್ಲಿ ತೊರೆಗಳಲ್ಲಿ ನೀವು ಹರಿಯೋ ನೀರಲ್ಲಿ ಬಿಡೋದ್ರಿಂದ ಯಾವುದೇ ರೀತಿಯ ಸಾಡೆ ಸಾತಿಯ ಸಮಸ್ಯೆಗಳಿದ್ದರೆ ಅಥವಾ ಶನಿಯಿಂದ ಬರ್ತಾ ಇರೋವಂಥ ಸಮಸ್ಯೆಗಳಿದ್ದರೆ ಅದು ನಿವಾರಣೆ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಈ ಪುಟ್ಟು ತಂತ್ರನ ಈ ಧನುರ್ಮಾಸ ಮುಗಿಯೋದ್ರೊಳಗಡೆ ಒಂದು ದಿನನಾದ್ರೂ ನೀವು ನಿಮ್ಮ ದೇಹಕ್ಕೆ ನೀವು ಪ್ರೊಟೆಕ್ಷನ್ ಕೊಡೋದಕ್ಕೆ, ಅಂದರೆ ನಿಮ್ಮ ದೇಹ ಯಾವುದೇ ರೀತಿಯ ಸಂಕಷ್ಟಗಳಿಂದ ಒದ್ದಾಡಬಾರ್ದು, ಅಂದರೆ ಮಾನಸಿಕವಾಗಿ ಒದ್ದಾಡಬಾರ್ದು ಮತ್ತು ದೈಹಿಕವಾಗಿ ಹಿಂಸೆ ಪಡಬಾರ್ದು, ನಮ್ಮ ಜೀವನ ಚೆನ್ನಾಗಿರಬೇಕು, ಸುಭಿಕ್ಷವಾಗಿರಬೇಕು ಅಂತ ಬಯಸೋವಂಥವ್ರು ಈ ಪುಟ್ಟ ತಂತ್ರನ ನೀವು ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು.